Mahindra and Mahindra ಕಂಪನಿಯು ತನ್ನ ಹೊಸ ಮಾದರಿಯ ಬಿಎ ಸಿಕ್ಸ್ ಕಾರನ್ನ ಧರ್ಮಸ್ಥಳ ಕ್ಷೇತ್ರಕ್ಕೆ ಕೊಡುಗೆಯಾಗಿ ನೀಡಿದೆ. ಕಂಪನಿಯ ಉತ್ಪಾದನಾ ವಿಭಾಗದ ಮುಖ್ಯಸ್ಥ ವಿನಯ್ ಖಾನೋಲ್ಕರ್ ಧರ್ಮಸ್ಥಳ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರಿಗೆ ಕಾರಿನ ಕೀ ಹಸ್ತಾಂತರ ಮಾಡಿದ್ದಾರೆ. ಹೊಸದಾಗಿ ತಯಾರಾದ ಹೊಸ ಮಾದರಿ ಕಾರನ್ನ ಧರ್ಮಸ್ಥಳಕ್ಕೆ ಕಾಣಿಕೆಯಾಗಿ ನೀಡೋದು ಕಂಪನಿಯ ಸಂಪ್ರದಾಯ. ಇದರಿಂದ ಕಂಪನಿ ಪ್ರಗತಿ ಸಾಧಿಸಿದೆ ಅಂತ ಸಂಸ್ಥೆಯ ಮುಖ್ಯಸ್ಥರು ಹೇಳಿದ್ದಾರೆ.
Hand, hand. No, not this. This. Ah. Open. Just get open, huh? This will open and then this is for pushing. Ah. Okay. That is for pulling. That's not
Pulling and pushing both.
Generally don't.
Pulling and pushing also.
No, no, huh.
Experience again.
No, you just, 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 You just put this like this.
Just press that.
Just push.
ಇದರಲ್ಲಿ ಫೀಚರ್ಸ್ ಹೇಗಿದೆ ಅಂತಂದರೆ, ನಮ್ಮ ಮನುಷ್ಯರಿಗೆ ಒಂದು ಕಮ್ಮಿ ಕೆಲಸ, ಆಟೋಮ್ಯಾಟಿಸ್ ಆಟೋಮ್ಯಾಟೈಸೇಷನ್ಗೆ ಹೆಚ್ಚು ಕೆಲಸ. ಹಾಗಾಗಿ ನಾವು ಕಮ್ಮಿ ಕೆಲಸ ಇದೆ, ಡ್ರೈವರಿಗೆ ಕಮ್ಮಿ ಕೆಲಸ. ಖಾಲಿ ಅವನು ಬುದ್ಧಿಯೊಂದಿಗೆ ಉಪಯೋಗಿಸಿದ ಜಾಗೃತ ಮಾಡಿದರೆ ಆಯಿತು, ಎಲ್ಲ ಅದೇ ಮಾಡ್ಕೊಳ್ಳೋ. ಅದರಿಂದ ಈ ಆಧುನಿಕತೆ ಅಂತ ತಂತ್ರಜ್ಞಾನವನ್ನು ಭಾಳ ಚೆನ್ನಾಗಿ ಅಳವಡಿಸಿದ್ದಾರೆ. ಭಾಳ ಒಳ್ಳೆ ಗಾಡಿ ಇದು.
ಸ್ವಾಸ್ಥ್ಯ ನೇಚರ್ ಕ್ಯೂರ್ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರ, ಪುತ್ತೂರಿನ ಸುಸಜ್ಜಿತ ನೇಚರ್ ಕ್ಯೂರ್ ಸೆಂಟರ್ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಮೂಲಕ ಅನಾರೋಗ್ಯ ನಿವಾರಣೆ. ಗಂಟು ನೋವು, ಬೆನ್ನು ನೋವು, ಮಧುಮೇಹ, ಅಧಿಕ ರಕ್ತದೊತ್ತಡಕ್ಕೆ ಹೇಳಿ ಗುಡ್ ಬೈ. ಉಬ್ಬಸ ಹೇಗೆ ಇನ್ನಿತರ ಆರೋಗ್ಯ ಸಂಬಂಧಿ ಕಾಯಿಲೆಗೆ ಶೀಘ್ರ ಪರಿಹಾರ. ಎಂದೇ ಭೇಟಿ ನೀಡಿ ಸ್ವಾಸ್ಥ್ಯ ನೇಚರ್ ಕ್ಯೂರ್, ಹಿರಣ್ಯ ಕಾಂಪ್ಲೆಕ್ಸ್, ಬೊಳ್ವಾರು ಮುಖ್ಯ ರಸ್ತೆ, ಪುತ್ತೂರು. ಸಂಪರ್ಕಿಸಿ eight one nine seven six nine one five double seven.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.